ಸಿನಿಮಾ ಪೂರ್ತಿ ಏನು ಖರ್ಚು ಮಾಡಿದ್ರು ಒಂದು 40 to 55% ಅದೊಂದೇ ಸಾಂಗ್ ಖರ್ಚಾಗಿದೆ.
ಯಾಕಪ್ಪ ಈ ಹೀರೋನ ನಾನು ಕರ್ಕೊಂಡೆ ಅಂತ ಏನಾದರೂ ಟಾರ್ಚರ್ ಕೊಟ್ಟಿದ್ದೀರಾ? ನಮ್ಮ ಜೊತೆ ಇವತ್ತಿದ್ದಾರೆ ಓಂ ಶಿವಂ ಹೀರೋ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರಪ್ಪ ಈ ಒಂದು ಮೂವಿಯಲ್ಲಿ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
Super sir. ಹೇಳಿ ಸರ್, ಈ ಒಂದು ಮೂವಿಗೆ ಎಷ್ಟು ಸ್ಟ್ರಗಲ್ ಪಟ್ಟಿದ್ದೀರಾ ಏನು? ಅದರಲ್ಲಿ ಬೇರೆ ಹೊಸ ಹೀರೋ ಅಂತಾನು ಕೇಳ್ಪಟ್ಟೆ, ಫಸ್ಟ್ ಮೂವಿ ನಿಮ್ಮದು, ಹೇಳಿ ಸರ್.
ಮ್ಯಾಮ್, ಇದು ನನ್ನ ಡೆಬ್ಯೂ ಆಗಿದ್ರೋದ್ರಿಂದ ಒಂದು 6-7 ತಿಂಗಳು ಚೆನ್ನಾಗಿ ಹಾಕೊಂಡು ಟ್ರೈನಿಂಗ್ ಕೊಟ್ಟರು
ಚೆನ್ನಾಗಿ ಹಾಕೊಂಡು ರುಬ್ಬಿಟ್ಟವ್ರೆ.
ಡೈರೆಕ್ಟ್ರು. ಆಮೇಲೆ ಅವ್ರ ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದಿಬ್ಬರು ಇದ್ದರು. ಎಲ್ಲೂ ಮಲ್ಗಾಕ್ ಬಿಡ್ತಾ ಇಲ್ಲ, 6:30 ಕರೆಕ್ಟಾಗಿ ಎಬ್ಬಿಸ್ತಾಯಿದ್ರು.
ಹಾಂ, ಯಪ್ಪ.
ಪ್ರೊಡ್ಯೂಸರ್ ಆಗಿದ್ರಿಂದ ನಾನು ಎದ್ದು ಏನೋ ಫೋನ್ಗಿನ ಇದೆ, ಒಂದೆರಡು ಸರಿ ಫೋನ್ ಎತ್ತಿರಲಿಲ್ಲ, ಬಂದು ನಮ್ಮ ಅಪ್ಪನೇ ಎಬ್ಬಿಸಿದ್ರು, ಡೈರೆಕ್ಟ್ರು ಫೋನ್ ಮಾಡ್ತಾರೆ ನೋಡಪ್ಪ ಅಂತ.
ಹಾಂ
ಆ ಥರ ಹಿಂಸೆ ಕೊಟ್ಟು ಶೂಟಿಂಗ್ ಮಾಡಿಸಿದ್ರು. ಶೂಟಿಂಗಲ್ಲೂ ತುಂಬ ಕಷ್ಟ ಬಿದ್ದೆ, ಶೂಟಿಂಗ್ ಮಾಡಬೇಕಾದ್ರೂ ತುಂಬ ಕಷ್ಟ ಬಿದ್ದು ಶೂಟಿಂಗ್ ಮಾಡಿದೆ.
ಹಾಂ ಹಾಂ,
ಅದಾದಮೇಲೆ ನನಗೆ ಔಟ್ಪುಟ್ ಯಾವಾಗ ನೋಡೋದು ಆವಾಗ ಇಷ್ಟು ಕಷ್ಟಪಟ್ಟಿದ್ದು ಇನ್ನೊಂದು ಸ್ವಲ್ಪ ಕಷ್ಟಪಡಬೇಕಿತ್ತಂತ ಆವಾಗ ತಿರ್ಗಾ ಅನಿಸ್ತು.
ಅವಾಗ ತಿರ್ಗಾ ಅನ್ನಿಸ್ತು. ಓಕೆ ಸರ್, ಅಂದರೆ ಈ ಒಂದು ಮೂವಿ ಮಾಡೋಕ್ಕೆ ಅಂದರೆ ನಿಮಗೆ ಮೂವಿ ಇಂಡಸ್ಟ್ರಿಗೆ ಇಂಟ್ರೆಸ್ಟ್ ಇತ್ತಾ ಅಥವಾ ನಿಮ್ಮ ಫಾದರ್ ಕಡೆಯಿಂದ ಹೇಳಿದ್ದಕ್ಕೆ ನೀವು ಒಪ್ಕೊಂಡ್ರಾ, ಏನು ಕತೆ?
ಮ್ಯಾಮ್, ಅವ್ರದ್ದಿತ್ತು, ಅವ್ರು ಯಾವತ್ತೂ ನನ್ನ ಹತ್ರ ಇದು ಶೇರ್ ಮಾಡಿರಲಿಲ್ಲ.
ಹಾಂ
ನಾನೊಂದು ಅಡ್ವರ್ಟೈಸ್ಮೆಂಟ್ಗೆ ಹೋಗ್ಬೇಕು, ಹೈದ್ರಾಬಾದ್ಗೆ ಹೋಗ್ಬೇಕು, ನನ್ನ ಫ್ರೆಂಡ್ ಕರೀತಾ ಇದ್ದಾನೆ ಹೋಗಲೇಬೇಕು ಅಂತ ಹಠ ಹಿಡಿದು ಕೂತ್ಕೊಂಡೆ.
ಹಾಂ
ಅವರು ದುಬೈಯಿಂದ ಇವಾಗ ಬಂದಿದ್ಯಾ, ಕಳ್ಸಲ್ಲ ಹಂಗೆ ಹಿಂಗೆ ಅಂತ ಅವರು ಇದು ಮಾಡಿದ್ರು.
ಹಾಂ
ಆಯಿತು ಹೋಗ್ಲಿ ಬಿಡಿ, ಆಯಿತು ಒಂದು ಶಾರ್ಟ್ ಮೂವಿ ಮಾಡ್ತೀನಿ ಅಂದೆ.
ಹಾಂ ಹಾಂ.
ಸರಿ ಆಯಿತು ಅಂದರು. ಶಾರ್ಟ್ ಮೂವಿಗೆಲ್ಲ ಆಯಿತು. ಹಂಗೆ ಬರ್ತಾ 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 ಹಂಗೆ ಆಲ್ವಿನ್ ಸರ್ ಪರಿಚಯ ಆಗಿದ್ದರು. ಪರಿಚಯ ಆಗ್ತಾ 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 ಶಾರ್ಟ್ ಮೂವಿ ಹೋಗಿ ಉಟ್ಕೊಂಡಿದ್ದೆ ಓಂ ಶಿವಂ.
ಓಕೆ, ಆ್ಯಕ್ಟಿಂಗಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇತ್ತಾ?
ತುಂಬ ಇಷ್ಟ ಇತ್ತು, ಆದರೆ ತುಂಬ ಭಯ ಬೀಳ್ತಿದ್ದೆ.
ಭಯ ಬೀಳ್ತಾ ಇದ್ರಿ?
ಯಾಕಂದರೆ ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನಾದರೂ ಒಂದು ನೋಡಬೇಕಂದ್ರೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಹೌದು
ಅದನ್ನು ಹೇಳೋದನ್ನು ನನಗೆ ಆ ಭಯ ಹೋಗ್ಸಿದ್ರೆ ನಮ್ಮ ಡೈರೆಕ್ಟ್ರೇ.
ಹೌದು.
ಏನು ಹೇಳಿಲ್ಲ, ಬಂದರು ಸರ್ ಈ ಥರ ಎಲ್ಲ ಹೇಳ್ತಾರೆ, ಏನು ಸರ್ ಮಾಡೋದು, ಈ ಥರ ಎಲ್ಲ ಇರುತ್ತಲ್ವ ಅಂತ.
ಹಾಂ,
ನನ್ನ ಮಗ ಎಲ್ಲ ಕುರಿಗಳೇ, ನೀನೊಬ್ಬನೇ ಹುಲಿ, ನೀನೇನು ಮಾಡ್ತೀಯ ಅದು ಜನ ಒಪ್ಕೋಬೇಕು ಅಂದರು.
ಹೌದು ಹೌದು ಹೌದು.
ಆವತ್ತಿಂದ ಸ್ವಲ್ಪ ಧೈರ್ಯ ತೊಗೊಂಡು ಸ್ಟಾರ್ಟ್ ಮಾಡಿದೆ.
ಹಾಂ
ಮಂಡ್ಯಲ್ಲಿ ಕ್ರೌಡ್ ಇತ್ತು, ಒಂದು 200-300 ಜನ ಇದ್ದರು.
ಹಾಂ
ಆವಾಗ ಈ ಶಾರ್ಟ್ ನಡೆದಿದ್ದು, ಅವಾಗ ಈ ಡೈಲಾಗ್ ಅವ್ರು ಹೇಳಿದ್ದು ನನಗಿದೆ ಹೇಳಿದ್ದವರು.
ಹಾಂ.
ಅದರಿಂದ ಆವಾಗಿಂದ ಸ್ವಲ್ಪ ಪಿಕಪ್ ಆಗ್ತಾ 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 ಸ್ವಲ್ಪ.
ಓಕೆ, ಚೆನ್ನಾಗಿ ಮಾಡಿದ್ದೀರಾ. ಸಾಂಗ್ ಮಾತ್ರ ಅಲ್ಟಿ ಸರ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಮ್ಯಾಮ್, ನನ್ನ ಮ್ಯೂಸಿಕ್ ಡೈರೆಕ್ಟ್ರಿಗೆ thanks ಹೇಳ್ಬೇಕು ಮ್ಯಾಮ್.
ಹಾಂ
ಒಂದು ನಂದು ಯಾಕೆ ಅವ್ರ ಸಾಂಗ್ ಅಥವಾ ಮ್ಯೂಸಿಕ್ ಏನೇ ಒಂದು ಪ್ರಿಪೇರ್ ಮಾಡಬೇಕಾದ್ರೂ ಅವ್ರು ಕೇಳ್ತಾ ಇದ್ದಕ್ಕೆ, ಅವರು ಫಸ್ಟ್ ಸಾಂಗ್ ಪ್ರಿಪೇರ್ ಮಾಡಿ ಸೆಟ್ಟಿಗೆ ಬಂದು ಕೇಳಿಸಿದ್ರು.
ಹಾಂ,
ಅವಾಗ ಕೇಳಿದೆ, ಎಷ್ಟು ಹೆಂಗೆ ಸರ್ ಇದು ಪ್ರಿಪೇರ್ ಮಾಡಿದ್ರಿ ಅಂತ. ಅವರು ಸರ್ ನಾನು ಫಸ್ಟು ಹೀರೋ ಹೀರೋಯಿನ್ ಒಂದು ಫೋಟೋ ತೊಗೊಂಡೆ, ಕ್ಯೂಟ್ ಕಪಲ್ಸ್ಗೆ ಏನು ಮಾಡ್ಬೋದು, ಲಿರಿಕ್ಸ್ ರೈಟ್ರಿಗೂ ಅದೇ ಡಿಸ್ಕಸ್ ಮಾಡಿದೆ, 10 ಟೈಮ್ಸ್ ಲಿರಿಕ್ಸ್ ಚೇಂಜ್ ಮಾಡಿಸಿದ್ದೀನಿ, ಎಲ್ಲ ತುಂಬ ಕಷ್ಟಪಟ್ಟು.
ಓಕೆ, ಹಾಂ, ಓ
ಆಮೇಲೆ ಲೈವ್ ಅಷ್ಟೇ, ಹೀರೋ ಹೀರೋಯಿನ್ಗೆ ಏನು ಬೇಕೋ ನಿಮ್ಮ ಕ್ಯೂಟ್ ಕಪಲ್ಸ್ ಯಾವ್ದು ಮಾಡಬೇಕೋ ಅದೇ ಥರ ಮಾಡಿದ್ದೀನಿ ಸರ್ ಅಂತ ಹೇಳಿದ್ರು.
ಓಕೆ, ಹಾಂ ಹಾಂ
ಫಸ್ಟ್ ಟೈಮ್ ಕೇಳಿದ್ದಕ್ಕೆ ತುಂಬ ಇಷ್ಟ ಆಗೋಯ್ತು ನನಗೆ. ಆಮೇಲೆ ಹೈದ್ರಾಬಾದಲ್ಲಿ, ಆಮೇಲೆ ಚೆನ್ನೈಲೆಲ್ಲ ತುಂಬ ಕಡೆ producer, music director Vijay sir, director Alvin sir ಎಲ್ಲ ತುಂಬ ಓಡಾಡಿ ಲೈವ್ ಇವೆಲ್ಲ ತುಂಬ ಹಾಕ್ಸಿ, ಯಾಕಂದ್ರೆ ನಾನು ಇರಲಿಲ್ಲ ಅವಾಗ, ದುಬೈಯಲ್ಲೇ ಇದ್ದೆ, ಎಜುಕೇಷನ್ ಮಾಡ್ತಾಯಿದ್ದೆ, ಆಗೆಲ್ಲ ಹಾಕ್ಸಿ ಒಂದು ಒಳ್ಳೆ ಸಾಂಗನ್ನು ಕೊಟ್ಟಿದ್ದಾರೆ.
ಹಾಂ. ಓಕೆ, ಪ್ರೊಡ್ಯೂಸರ್ ನಿಮ್ಮ ಪಪ್ಪ ಅಂತಲೇ ಕೇಳ್ಪಟ್ವಿ.
ಸೊ ಅಂದರೆ ಪಪ್ಪನೇ ಇರಬೇಕಾದ್ರೆ ಡೈರೆಕ್ಟ್ರಿಗೆ ಏನಾದರೂ ಏ ನಮ್ಮ ಪಪ್ಪನೇ ಹಂಗೆ ಹಿಂಗೆ ಏನಾದರೂ ಅವಾಜ್ ಗಿವಾಜ್ ಏನಾದರೂ ಹಾಕಿದ್ದೀರಾ ಸರ್?
ಮ್ಯಾಮ್, ಬೆಳಿಗ್ಗೆ ಎದ್ದೊಳ್ತಾ ಇದ್ದೆ ಸೆಟ್ಟಿಗೆ ಬರೋಕ್ಕೆ ಅಂತ. ಇಬ್ಬರು ರೆಡಿ ಆಗ್ಬಿಟ್ಟು ಮನೆ ಬಿಡ್ತಿದ್ವಿ.
ಹಾಂ
ಸೆಟ್ಟಲ್ಲಿ ಕಾರ್ ನನ್ನ ಇಳಿಸ್ತಾ ಇದ್ರು.
ಹಾಂ
ಹೋಗಪ್ಪ ಆರ್ಟಿಸ್ಟ್ ನೀನು, ನಿನ್ನ ಡ್ಯೂಟಿ ಏನಿತ್ತು ಅದು ಮಾಡ್ಕೊಂತ. ಅವ್ರು ನನ್ನ ಯಾವತ್ತೂ ಪ್ರೊಡ್ಯೂಸರ್ ಮಗ ನೀನು ಪೇಮೆಂಟ್ ಕೊಡೋಕ್ಕೂ ಲೆಕ್ಕ ನೋಡ್ಬೇಕಂತ ಯಾವತ್ತೂ ಕರ್ದಿಲ್ಲ.
ಹಾಂ ಹಾಂ
ಅವ್ರು ಕರ್ದು ಹೇಳಿದ್ದು ಒಂದೇನೆ, ಮನೆಗೆ ಬರ್ತೀಯಾ ಪ್ರೊಡ್ಯೂಸರ್ ಮಗ ನೀನು, ಮನೆಯಿಂದ ಸೆಟ್ಟಿಗೆ ಹೋಗ್ತೀಯಾ ಆರ್ಟಿಸ್ಟ್ ನೀನು, ಆರ್ಟಿಸ್ಟ್ ಹೆಂಗಿರ್ಬೇಕು ಹಂಗಿರ್ಬೇಕು.
ಹಾಂ ಆರ್ಟಿಸ್ಟ್. ಹಾಂ
ಯಾವತ್ತೋ ಒಂದಿನ ನನಗೆ ಎಲ್ಲೋ ಆಚೆ ಹೋಗ್ಬೇಕಿತ್ತು ಫ್ರೆಂಡ್ಸ್ ಜೊತೆ, ಒಂದು 5 ದಿನ ಟ್ರಿಪ್ಗೆ ಹೋಗ್ಬೇಕಿತ್ತು.
ಹಾಂ ಹಾಂ
ಇನ್ನು ಓದ್ತಾ ಇದ್ದೆ ಅಲ್ವಾ, ನನ್ಗೆ ಕಾಸು ಬೇಕು ಅಂತ ಕೇಳಿದ್ದೆ.
ಹಾಂ
ಶೂಟಿಂಗ್ ಲಾಸ್ಟ್ ಇದೆ ಅಲ್ವಾ, ಶೂಟಿಂಗ್ ಮಾಡ್ಬಿಡು ಅಂತ ಎಲ್ಲರಿಗೂ ಕನ್ವಿನ್ಸು ಪೇಮೆಂಟ್ ಹೆಂಗೆ ಕೊಟ್ಟರು ಅವತ್ತು ನನಗೂ ಅದೇ ಥರ ಪೇಮೆಂಟ್ ಕೊಟ್ಟು ಟ್ರಿಪ್ ಕಳಿಸಿದ್ರು.
ಓಹೋ, ಹೆಂಗ ಅನಿಸ್ತು ಸರ್ ಫಸ್ಟ್ ದುಡಿಮೆ? ಫಸ್ಟ್ ದುಡಿಮೆನೆ ಪಪ್ಪನ ಕೈಲಿಂದ ತಗೊಂಡಿದ್ದೀರಾ, ಹೆಂಗ ಅನಿಸ್ತು?
ಏನಿಲ್ಲ ಮ್ಯಾಮ್, ಈಗ ಬೇರೆ ಕಡೆ ಹೋಗಿದ್ರು ಅದೇ ಇಸ್ಕೋತಾ ಇದ್ದೆ.
ಹಾಂ
ಬಟ್ ಇಲ್ಲಿ ಒಂದು ಕಂಫರ್ಟ್ ಝೋನ್ ಅನ್ನೋದಿತ್ತು. ಯಾಕಂದರೆ ಡೈರೆಕ್ಟ್ರು ತುಂಬ ದಿನದಿಂದ ಪರಿಚಯ, ಆರ್ಟಿಸ್ಟ್ ಎಲ್ಲರೂ ಪಾಪ ತುಂಬ ಸಪೋರ್ಟ್ ಮಾಡಿಸ್ತಾರೆ. Sudhi sir, Yash Shetty sir, Lakshmi madam ಅಂತೂ ಪಾಪ ನನಗೆ ಯೂಶ್ವಲಿ ನನಗೆ ಈ ಸಿನಿಮಾದಾಗ ಹೀರೋಯಿನ್ ಮತ್ತು ಸ್ವಲ್ಪ ಫೀಮೇಲ್ಸ್ ಜೊತೆ ಸ್ವಲ್ಪ ಇದಿತ್ತು.
ಹಾಂ ಓಕೆ, ಹೌದು.
ಲಕ್ಷ್ಮೀ ಮೇಡಮ್ ಕರೆದ್ರು, ನೋಡು ನೀನು ನನ್ನ ಮಗನ ಥರನೇ ಇದೆಯಾ ನೋಡೋಕ್ಕೆ ಅಂತ. ಇವತ್ತಿನವರೆಗೂ ಹಂಗೆ ಇದೀವಿ ಇಬ್ರು, ಮಗನ ಥರ ಇದೆಯಾ ಇದೇ ಥರ ಮಾಡ್ಬೇಕಂತ ಅವರೇ ನನ್ನ ಅವಾಗ ತಿದ್ದಿ ಇದು ಮಾಡಿ ಅವತ್ತು ಇದು ಮಾಡಿದ್ರು.
ಹಾಂ
ಸೊ ಚೆನ್ನಾಗಿತ್ತು ಮ್ಯಾಮ್. ಪೇಮೆಂಟ್ ಇಸ್ಕೊಂಡಾಗ ಒಂದು ಖುಷಿ ಇತ್ತು, ದುಡ್ಡನ್ನು ಖರ್ಚು ಮಾಡೋಕೆ ಮನ್ಸಿಲ್ಲ, ಆದರೂ ಟ್ರಿಪ್ ಹೋಗ್ಬಿಟ್ಟೆ.
ಖರ್ಚು ಮಾಡಲೇಬೇಕು.
ಮಾಡಲೇಬೇಕು, ಫ್ರೆಂಡ್ಸ್ಗೆ ಮಾತು ಕೊಟ್ಬಿಟ್ಟಿದ್ದೀನಿ ಹೋಗ್ತೀನಿ ಅಂತ.
ಹಾಂ ಓಕೆ, ಇರಲಿ ಬಿಡಿ. ಫಸ್ಟ್ ಪೇಮೆಂಟ್ ಒಂದು ಒಳ್ಳೆ ನೆನಪಿರುತ್ತೆ. ಫಸ್ಟ್ ಪೇಮೆಂಟಲ್ಲಿ ಹುಡುಗರಿಗೆ ಪಾರ್ಟಿ ಕೊಡಿಸ್ದೆ ನಾನು ಅಂತ.
ಹೌದು ಹೌದು, ನಾನು ಅದು ಶೂಟಿಂಗ್ ಮಾಡಿಲ್ಲ ಅಂದ್ರೆ ಕೊಡ್ತಾಯಿದ್ರು, ಕೊಡಲ್ಲ ಅಂತೇನಿಲ್ಲ, ಯಾಕಂದರೆ ಫ್ರೆಂಡ್ ಥರ ಬೆಳೆಸಿದ್ದಾರೆ ಮ್ಯಾಮ್.
ಹಾಂ ಹಾಂ ಹಾಂ
ಆದರೆ ಕೆಲಸದ ವಿಚಾರ ಬಂದರೆ ಬಿಸ್ನೆಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಕೆಲಸ ಕೆಲಸನೇ ಅವ್ರಿಗೆ.
ಹಾಂ ಕೆಲಸ.
ಅದ್ರ ಮಾತ್ರ ಅವ್ರ ಡಿಸಿಪ್ಲಿನ್ ತುಂಬ ಫಾಲೋ ಮಾಡ್ತಾರೆ ಅವರು.
ಓಕೆ.
ಊಟದ ವಿಚಾರದಲ್ಲಾಗಲಿ ಏನೇ ಆಗಲಿ ಡಿಸಿಪ್ಲಿನ್ ಅನ್ನೋದೊಂದು ಫಸ್ಟ್, ನಾಗರಿಕತೆ ಅದೊಂದು ತುಂಬ ಚಿಕ್ಕ ವಯಸ್ಸಿಂದ ಅದೊಂದೇ ಹೇಳ್ಕೊಂಡು ಬೆಳೆಸಿರೋದು.
ಓ ವಾವ್. ಓಕೆ, ಸೊ ಈ ಸಿನಿಮಾದಲ್ಲಿ ನಿಮಗೆ ತುಂಬ ಕಷ್ಟ ಅನಿಸಿದ ಸೀನ್ ಯಾವುದಾದ್ರೂ ಇದೆಯಾ?
ಹೀರೋಯಿನ್ ಜೊತೆ
ಹೀರೋಯಿನ್ ಜೊತೆ ಹೇಳಿ, ಏನು ಎಕ್ಸ್ಪೀರಿಯನ್ಸ್ ಅಂಥದ್ದೇನಿದ್ದು?
ಏನಿಲ್ಲ, ಒಂದು ಹಗ್ ಮಾಡಬೇಕಿತ್ತು, ಅದು ಸ್ವಲ್ಪ ಅದೇ ನಾನು ಜಾಸ್ತಿ ಟೇಕ್ ತೊಗೊಂಡಿದ್ದು ಸಾಂಗ್ ಶೂಟಲ್ಲಿ.
ಓಕೆ, ಹಾಂ
ಸ್ವಲ್ಪ ನನಗೆ ಅನ್ಕಂಫರ್ಟಬಲ್ ಆಗ್ತಾಯಿತ್ತು, ಪಾಪ ಹೀರೋಯಿನ್ನು ಕಂಫರ್ಟಬಲ್ ಆಗಿ ಇದ್ದರು.
ಹಾಂ ಸರಿ ಹೋಯ್ತು.
ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಆಯಿತು. ಫೈಟ್ಗೆಲ್ಲ Sudhi sir, Yash Shetty sir, Vardhan sir ಎಲ್ಲ ಅಯ್ಯೋ ಹೊಡೆದ್ಬಿಡಿ ಸರ್, ಆಮೇಲೆ ನೋಡ್ಕೊಳ್ಳೋಣ ಏನಾಗ್ಬಿಡ್ತೈತೆ, ಹೊಡಿರಿ ಆಮೇಲೆ ನೋಡ್ಕೊಳ್ಳೋಣ ಅನ್ನೋರು.
ಹಾಂ ಓಕೆ.
ಒಂದು ವರ್ಧನ್ ಸುಧಿ ಸರ್ಗೆ, ವರ್ಧನ್ ಸರ್ಗೆ ಒಂದೇ ಒಂದ್ಸಲಿ ಜೋರಾಗಿ ಇಲ್ಲಿ ಟಚ್ ಮಾಡಿಬಿಟ್ಟೆ.
ಹಾಂ
ಅವ್ರ ಪಾಪ ಏನೂ ಇದು ಮಾಡಿಲ್ಲ, ಆಗುತ್ತೆ ಸರ್ ಏನಾಗಲ್ಲ, ಎಷ್ಟೊಂದು ಜನ ನಮ್ಮ ಕೈಗಳೇ ಮುರಿದಾಕ್ಬಿಡ್ತಾರೆ, ಏನೂ ಆಗಲ್ಲ ತಲೆ ಕೆಡ್ಸ್ಕೊಬೇಡಿ ಅಂತ.
ಹಾಂ ಹಾಂ ಹಾಂ
ಸರಿ ಆಯಿತು ಅಂದ್ಬಿಟ್ಟು.
ಓಕೆ, ಅಂದರೆ ಕಷ್ಟ ಆಗಿರೋದು ಹೀರೋಯಿನ್ ಜೊತೆ ಮಾತ್ರ, ಅದು ಬಿಟ್ಟರೆ ಎಲ್ಲ ಈಸಿನಾ ಸರ್ ನಿಮಗೆ?
ಹೌದು, ಈಸಿ ಅಂತ ಹೇಳಕ್ಕೆ ಹೋಗಲ್ಲ ಮೇಡಮ್, ಸಿನಿಮಾನೇ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಅದರಲ್ಲಿ ಒಂದೊಂದು ಸೀನು ತುಂಬ ಕಷ್ಟಪಟ್ಟೆ ಮಾಡಿದ್ದೀನಿ.
ಹಾಂ
ಕಾಲಿಲ್ಲದೆ ಚಪ್ಪಲಿ ಕಾಲಿಲ್ಲದೆ ಓಡಿದ್ದೀನಿ.
ಓ
ಆಮೇಲೆ ಎಷ್ಟೇ ಡ್ಯಾನ್ಸು, ಶಿವನ್ ಸಾಂಗ್ ಡೇಟ್ ಮುಗಿಸ್ಲೇಬೇಕಿತ್ತು, 3 ಡೇಸ್ ಟೈಮ್ ಇದ್ದಿದ್ದು.
ಹಾಂ
ಅದು 2 ಡೇಸ್ ಆಯಿತು, ಕಂಟಿನ್ಯೂಸ್ 3 ಡೇಸ್ ಇತ್ತು.
ಹಾಂ.
ಈಗ 2 ಡೇಸ್ ಕೆಲಸ ಮಾಡಿರ್ತೀವಿ, 9 to 9 call sheet.
ಹ್ಞೂ
Next day 9 o'clock start ಮಾಡಿದ್ದು, 3:30ಗೆ ಮುಗ್ದಿದೆ.
ಹ್ಞೂ
ನನ್ನ ಕೈ ಕಾಲು ಇದೆಯಾ ಅಂತಲೇ ಗೊತ್ತು. ಆಮೇಲೆ ಆ ಶಿವನ್ ಸಾಂಗ್ ಮಾತ್ರ ನಾವು 3 ಟೈಮ್ಸ್ ಪೋಸ್ಟ್ಪೋನ್ ಮಾಡಿದ್ದೀವಿ dates.
Okay.
Music director Vijay sir, Alvin sir, producer, ನಾನು, ಕೊರಿಯೋಗ್ರಾಫರು. 25 ದಿನ ನಾನ್ ವೆಜ್ ಬಿಟ್ಬಿಟ್ಟಿದ್ವಿ ಶಿವನ್ ಸಾಂಗೋಸ್ಕರ.
ಓಹೋ.
ಅದನ್ನು ಬಿಟ್ಟು ಕರೆಕ್ಟಾಗಿ 25 ದಿನ ಆಯ್ತು ಸರ್ ಅಂದರೆ 27ನೇ ದಿನಕ್ಕೆ ಶೂಟಿಂಗ್ ಮಾಡಿದ್ವಿ. ಅದನ್ನು ಸಾಂಗ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾ ಪೂರ್ತಿ ಏನು ಖರ್ಚು ಮಾಡಿದ್ರು ಒಂದು 40 to 55% ಅದೊಂದೇ ಸಾಂಗ್ ಖರ್ಚಾಗಿದೆ.
ಓಕೆ, ತುಂಬ ಚೆನ್ನಾಗಿ ರೀಚ್ ಆಗಿದೆ ಅಲ್ಲ ಸರ್, ಎಲ್ಲಿ ನೋಡಿದ್ರು ನಿಮ್ಮದೇ, ಎಲ್ಲೆಲ್ಲೋ ನಿಮ್ಮದೇ ಹವಾ ಹಂಗಾಗ್ಬಿಟ್ಟಿದೆ ಆ ಸಾಂಗಿಂದ.
ಹೌದು ಹೌದು.
ಸೂಪರಾಗಿ ಕ್ಲಿಕ್ ಆಯಿತು.
ಅದೊಂದು ಇಂಟ್ರಡಕ್ಷನ್ ಅಂತ ನಾನು ಕೊಟ್ಟಿರೋಕ್ಕೆ ಪ್ರೊಡ್ಯೂಸರ್ ಸರ್ ಕೊಟ್ಟರು.
ಹಾಂ
ಅದಕ್ಕೆ ಏನು ಬೇಕೋ ಅದನ್ನೊಂದು ವಿಜಯ್ ಹಳ್ಳಿ ಸರ್ ರೂಪ್ಸ್ ಕೊಟ್ಟರು, ಶ್ರೀರಾಮ್ ತಪ್ಪ ಸರ್ ಲಿರಿಕ್ಸ್ ತುಂಬಿದ್ರು.
ಹಾಂ ಹಾಂ
ಈ ಇದಕ್ಕೆ ಇವನ್ ಇಂಟ್ರಡಕ್ಷನ್ ಸರ್ ಸ್ಟಾರ್ಟಿಂಗ್ ಈ ಸೀನ್ ಆದಮೇಲೆ ಇದು ಬೇಕು ಅಂತ ಆಲ್ವಿನ್ ಸರ್ ಇದು ಮಾಡಿಕೊಟ್ರು.
ಹಾಂ.
ಪ್ರೊಡ್ಯೂಸರ್ ದುಡ್ಡು ಹಾಕಿದ್ರು, ಒಂದು ಒಳ್ಳೆ ಹೆಸರು.
ಓಕೆ.
ಖಂಡಿತ ನನಗೆ 4 ಸಾಂಗ್ ಏನಿದೆ, 4 ಸಾಂಗ್ ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ.
ಹಾಂ,
ಆ್ಯಾವ್ರೇಜಾಗಿ ತೊಗೊಂಡ್ರು ನನಗೆ ಎಲ್ಲರೂ ಇಷ್ಟಪಡ್ತಾರೆ ಸಾಂಗ್ಸು.
ಆಲ್ರೆಡಿ ಒಂದು ಸಾಂಗ್ ತುಂಬ ಜನ ಎಲ್ಲ ಇಷ್ಟಪಟ್ಟಿದ್ದಾರೆ, ಇನ್ನೊಂದು 3 ಸಾಂಗ್ ಉಳಿದಿದೆ.
ಹೌದು, ಖಂಡಿತ ಇಷ್ಟಪಡ್ತಾರೆ, ಖಂಡಿತ ಇಷ್ಟಪಡ್ತಾರೆ.
ಸೊ ಇಷ್ಟಪಟ್ಟೆ ಪಡ್ತಾರೆ. ಯಾಕಪ್ಪ ಈ ಹೀರೋನ ನಾನು ಕರ್ಕೊಂಡೆ ಅಂತ ಏನಾದರೂ ಟಾರ್ಚರ್ ಕೊಟ್ಟಿದ್ದೀರಾ?
ಯಾರಿಗೆ ಮ್ಯಾಮ್?
ಯಾಕಪ್ಪ ಡೈರೆಕ್ಟರ್ಗೆ, ಯಾಕಪ್ಪ ಇವ್ರನ್ನ ಕರ್ಕೊಂಡೆ ನಾನು, ಬೇರೆಯವ್ರನ್ನ ಕರ್ಕೋಬೇಕಾಗಿತ್ತು ಹೀರೋ ಆಗಿ ಅಂತ?
ಸೊ ಒಂದಿನ ಏನಾಯಿತು, ಪ್ರೊಡ್ಯೂಸರ್ ಸೆಟ್ಟಲ್ಲಿ ಇರಲಿಲ್ಲ ಅವತ್ತು. ಫೈಟು ನಂದು ಮತ್ತು ವರ್ಧನ್ ಸರ್ದು, ಅದು ರೋಪ್ ಶಾಟು ಮಾಡಿದೆ, ಒಂದು 8 ಟೇಕ್ ಆಗೋಯ್ತು.
ಹಾಂ ಹಾಂ. ಓಕೆ.
ಸರ್ ಆಗೋದೇ ಇಲ್ಲ ಸರ್, ಬೇಡ, ತುಂಬ ಕಷ್ಟ ಆಗ್ತಿದೆ ಅಂತ ಫೈಟ್ ಮಾಸ್ಟರ್ ಹೇಳ್ಬಿಟ್ರು.
ಹ್ಞೂ.
ಡೈರೆಕ್ಟ್ರು ಬಂದರು, ಏನು ಮಾತಾಡಿಲ್ಲ ಅವರು. ಸರ್ ಶಾರ್ಟೇ ಚೇಂಜ್ ಮಾಡಿಬಿಡಿ ಅಂದರು.
ಓಕೆ.
ಆಮೇಲೆ ಶಾರ್ಟ್ ಚೇಂಜ್ ಮಾಡೋಕ್ಕೆಲ್ಲ ರೋಪೆಲ್ಲ ಬೇರೆ ಬೇರೆ ಏನೇನು ಮಾಡ್ಕೊಳ್ಗೆಲ್ಲ ಕಟ್ಕೊಂಡ್ರು. ನಾನು ಹೋದೆ, ಸರ್ ನಂಗೊಂದು ಹೆಲ್ಪ್ ಮಾಡ್ತೀರಾ ಅಂದೆ.
ಹಾಂ
ಡೈರೆಕ್ಟ್ರು ಮತ್ತು ಫೈಟ್ ಮಾಸ್ಟರ್ ಗೌರವ್ ವೆಂಕಟೇಶ್ ಮಾಸ್ಟರ್ ಇದ್ದರು, ಹೇಳಿ ಅಂದರು.
ಹಾಂ
ಅದೇ ಶಾರ್ಟ್ ಮಾಡ್ಬೇಕು ಸರ್ ನಾನು, ಇನ್ನೊಂದು 5 ಶಾರ್ಟ್ ಅದು ಪರವಾಗಿಲ್ಲ, ನೀವು ಮಾಡೋ ಪೇಷನ್ಸ್ ಇಟ್ಕೊಂಡು ಇದು ನನಗೋಸ್ಕರ ಹೊಸ ನಟಗೆ ನಾನು ಕೇಳ್ತಾ ಇದ್ದೀನಿ, ಮಾಡಿಕೊಡಿ ಅಂತ.
ಹಾಂ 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 ಹಾಂ.
ಆಯ್ತು ಖಂಡಿತ ಮಾಡ್ತೀನಿ ಅಂದರು. ಆಯಿತು ಅಂದರು. ಅದು ಮಾಡಿದ್ರು. ಫಸ್ಟ್ ಅದನ್ನು ಮಾಡಿ ಸೆಕೆಂಡ್ ಟೇಕ್ ಓಕೆ ಆಯಿತು.
ಓಕೆ.
ಅವ್ರು ಬಂದು ಹೇಳಿದ್ರು ಅವಾಗ ಗೌರವ್ ವೆಂಕಟೇಶ್, ನಿನ್ನ ಅವತ್ತಿಂದ ಇವತ್ತವರೆಗೂ ತಿದ್ದಿ ಇದೊಂದು ಹಠ ಇದೆ ಅಲ್ವಾ, ಹಠ ಯಾವತ್ತೂ ಮನುಷ್ಯನ ಗೆಲ್ತೈತೆ, ಈ ಹಠನ ಯಾವತ್ತೂ ಬಿಡ್ಬೇಡ, ಈ ವಿಚಾರದಲ್ಲ ಯಾವ ವಿಚಾರದಲ್ಲೂ ಬಿಡ್ಬೇಡ, ಗೆಲ್ತೀಯ ನೀನು ಅಂತ.
ಹೌದು, ಗೆಲ್ತೀಯ ಈಗ ನೋಡಿ. ಆ ಒಂದು ಎಲ್ಲ ಕಷ್ಟಪಟ್ಟಿದ್ದಕ್ಕೆ ಇವತ್ತು ಹೋಮ್.